ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ನನ್ನ ಜೊತೆ ಹಸಿಲರಾಗಿರ್ತಕ್ಕಂಥ ನಮ್ಮದ ಶ್ರೀಮತಿ ಡಿ ಡಿ ಪಿ ಮೇಡಮ್ ಅವರೇ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ ಹಾಗೂ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕೀರಪ್ಪ ಅವರೇ ಸೊಣ್ಣಪ್ಪ ಅವರೇ ಜಗದೀಶ್ ಅವರೇ ಹಾಗೂ ಬಿ ಅವರೇ ಹಾಗೂ ನಾರಾಯಣಮ್ಮೆ ಡಿ ಸಿ ಬ್ಯಾಂಕ್ ನಿರ್ದೇಶಕ ಇರ್ತಕ್ಕಂಥ ರಘುಪತ್ ರೆಡ್ಡಿ ಅವರೇ ಹಾಗೂ ಪ್ರತಿ ಚಾರ್ಟಬಲ್ ಟ್ರಸ್ಟ್ನ ಸೋದರ ಮೀಸರಾಗಿರ್ತಕ್ಕಂಥ ಮುನೇಶ್ ಅವರೇ ಹಾಗೂ ನಮ್ಮ ನಿನ್ನೆ ತಾನೇ ನನ್ನ ತಾಲೂಕು ಆಡಳಿತಕ್ಕೆ ಮತ್ತೊಬ್ಬ ಫ್ಯಾಮಿಲಿ ಮೆಂಬರ್ ನನ್ನ ಕುಟುಂಬದ ಸದಸ್ಯರಾಗಿ ಬಂದಿರತಕ್ಕಂಥ ನಮ್ಮ ಎ ನಮ್ಮ ಕಾರ್ಯನಿರ್ವಹಣಾ ಅಧಿಕಾರಿಗಳಾಗಿರ್ತಕ್ಕಂಥ ಬಾಬು ಅವರೇ ಇದೇ ಇದರ ಪರಿಚಯ ಆಗಲಿ ನನ್ನೆ ತಾನೇ ನಮ್ಮ ಊರಿಗೆ ಹೊಸದಾಗಿ ಕಾರ್ಯನಿರ್ವಾಹಕ್ಕೆ ಬಂದಿದ್ದಾರೆ ತುಂಬ ಕ್ರಿಯಾಶೀಲ ವ್ಯಕ್ತಿ ಇವ್ರ ಬಗ್ಗೆ ತುಂಬ ಕೇಳ್ಪಟ್ಟಿದ್ದೆ ಯಾಕೆಂದರೆ ಇವರು ಕೂಡ ಶ್ರೀನಿವಾಸಪುರದವರು ಅಂತ ಕ್ರಿಯಾಶೀಲ ಅರ್ಥ ಮಾಡ್ಕೊಬೇಕು ನೀವು ಅವರು ಸ್ವಲ್ಪ ಓಕೆ ಸೊ ಅದರಿಂದ ನಿಮ್ಮ ಆಶೀರ್ವಾದ ಎಲ್ರಿಗೂ ಇರಲಿ ಅಂತ ನಾನು ಕೇಳ್ಕೊತೀನಿ ಥ್ಯಾಂಕ್ ಯು ಕೋಲಾರ ತಾಲೂಕಂತೆ ವೋಟ್ ಓಟ್ ಮಾತ್ರ ಶ್ರೀನಿವಾಸಪುರು ತಾಲೂಕು ಮಾತ್ರ ಕೋಲಾರ ಸೊ ಅದರಿಂದ ಮತ್ತೊಬ್ಬ ಎ ಡಬ್ಲಿ ರಮೇಶ್ ಅವರೇ ಹಾಗೂ ನಮ್ಮ ಯಾದವ್ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಶಂಕರಣ್ಣವರೇ ವೇದಿಕೆ ಹಿಂಭಾಗದಲ್ಲಿ ತುಂಬ ದೊಡ್ಡದಾಗಿ ಗುಂಪಿದೆ ಟೈಮ್ ಚಿಕ್ಕದಾಗಿದೆ ಎಲ್ಲ ನನ್ನ ಶಿಕ್ಷಣ ಮಿತ್ರರಿಗೂ ವೇದಿಕೆ ಮುಂಭಾಗದಲ್ಲಿ ಹಾಸಕರಾಗಿರ್ತಕ್ಕಂಥ ಎಲ್ಲ ನನ್ನ ಕೌಶಲ್ಯ ತರಬೇತಿಯ ಎಲ್ಲ ನನ್ನ ಶಿಕ್ಷಕರಿಗೂ ಹಾಗೂ ಇವತ್ತಿನ ಬಿಂದುಗಳಾಗಿರ್ತಕ್ಕಂಥ ನನ್ನೆಲ್ಲ ಪುಟಾಣಿ ಮಕ್ಕಳಿಗೂ ಈ ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ನನ್ನ ಸಮನ್ವಯಾಸ ಎಲ್ಲ ಶಿಕ್ಷಕರು ಕೂಡ ನನ್ನ ಕಡೆಯಿಂದ ನಮಸ್ಕಾರ ತಿಳಿಸ್ತಾ ಮಾಧ್ಯಮಿತರಿಗೆ ವಿಶೇಷವಾಗಿ ಮಾಧ್ಯಮಿತರಿಗೆ ನನ್ನ ಕೃತಜ್ಞ ಸಲ್ಲಿಸ್ತಾ ಈ ವೇದಿಕೆ ಸುಮಾರು ದಶಗಳ ಹಿಂದೆ ಕಾರ್ಯಕ್ರಮ ಫಿಕ್ಸ್ ಆಗಿತ್ತು ಕೆಲವು ಕಾರಣಾಂತಗಳಿಂದ ಕಾರ್ಯಕ್ರಮ ಮುಂದೂಡಾಯಿತು ಇವತ್ತು ವಿಶೇಷವಾಗಿ ಪ್ರತಿಭಾ ಕಾರಂಜಿ ಅಂತಂದರೆ ಗೋಪ್ಯವಾಗಿ ಅಡಗಿರ್ತಕ್ಕಂಥ ಮಕ್ಕಳ ಕೌಶಲ್ಯವನ್ನು ಒಂದು ವೇದಿಕೆ ಮುಖಾಂತರವಾಗಿ ಮಕ್ಕಳು ವಿದ್ಯಾರ್ಥಿಗಳು ಮಾತ್ರ ಅಲ್ಲ ಶೈಕ್ಷಣಿಕ ಮಾತ್ರ ಅಲ್ಲ ಒಂದು ಬೇರೆ ಸಾಂಸ್ಕೃತಿ ಮತ್ತು ಇತರೆ ಪ್ರತಿಭೆಗಳು ಕೂಡ ಆಚೆ ಇರ್ತಕ್ಕಂಥ ವೇದಿಕೆ ಈ ಪ್ರತಿಭೆ ಅರೇಂಜ್ ಆಗಿದೆ ಒಂದನೇ ತಾರೀಕಿಂದ ನಾಲ್ಕನೇ ತರಗತಿ ನಾಲ್ಕನೇ ತಾರೀಕಿಂದ ಏಳನೇ ತರಗತಿ ಮಕ್ಕಳಿಗೆ ಯೋಗಾಸನ ಹಿಡಿದು ಒಂದು ಚಿತ್ರಕಲೆಯಿಂದ ಹಿಡಿದು ಸಾಹಿತ್ಯ ಹಿಡಿದು ಮಕ್ಕಳಲ್ಲೂ ಕೂಡ ಪ್ರತಿಬಿಂಬಿಸಿದ ಕಾರ್ಯಕ್ರಮವನ್ನು ಕಾರ್ಯಕ್ರಮವನ್ನು ನಮ್ಮ ಸರ್ಕಾರ ವಿನೂತನವಾಗಿ ಆಯೋಜಿಸಿ ಇದಕ್ಕೆ ತವೆಲ್ಲ ಶಿಕ್ಷಕರು ಕೂಡ ತನ್ನ ಮಕ್ಕಳಂತೆ ಕೂಡ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಒಂದೇ ಒಂದು ನೋವು ತರ್ತಕ್ಕಂಥ ಸಂಗತಿ ಏನಂತಂದ್ರೆ ಅವಾಗಲೇ ಈ ಕೆ ಅವರು ಒಂದು ಕೆಲಸ ಮಾಡಿದ್ರು ಏನಂತಂದ್ರೆ ನಾವು ಪ್ರತಿಭಾ ಪರಂಜಿ ಬರೆಸ್ತೀವಿ ಏನು ಪ್ರಬಂಧ ಸ್ಪರ್ಧೆ ಬರೆಸ್ತೀವಿ ಅಂತಂದ್ರು ನಾನು ಒಬ್ಬನಾದ್ರೂ ಗಂಡು ಮಕ್ಕಳು ಬರ್ತಾನೆ ಅಂತ ವೆಯ್ಟ್ ಮಾಡ್ತಾ ಇದ್ದೆ ಒಬ್ಬರು ಬಂದನು ಮೋಸ್ಟ್ಲಿ ಅವ್ರು ತಂದೆ ತಾಯಿ ಸನ್ಮಾನ ಮಾಡ್ಬೇಕು ಅನ್ಕೊತೀನಿ ಯಾರು ಹೇಳಿ ಆ ಮಾಸ್ಟ್ರು ಹೊಳಿತಾರಪ್ಪ ಚಪಾಳೆ ರೀ ಹನ್ನೆರಡು ಜನ ಹೆಣ್ಮಕ್ಳೆಲ್ಲ ಒಬ್ಬೇ ಒಬ್ಬ ಗಂಡ್ಮಗನ್ ಬಂದವನ್ರಿ ಇದು ಗಂಡು ಮಕ್ಕಳಿಗೆ ಎಷ್ಟು ಅವಮಾನ ಅಂತ ಎಷ್ಟು ಎಷ್ಟು ಅವಮಾನ ಇದಕ್ಕ ಹೋಗ್ಲಿ ಅಲ್ಲ ಹೆಣ್ಮಕ್ಳು ಚಪಾಳೆ ತರ್ತಾರೆ ನೋಡ್ರಿ ಈ ಮುಳಬಾಗ ತಾಲೂಕಲ್ಲಿ ಏನಾಗಿದೆ ಗಂಡು ಮಕ್ಳಿಗೆ ನನಗಂತೂ ಅರ್ಥ ಆಗ್ತಾ ಇಲ್ಲ ನನಗೆ ರಾಜಕೀಯದಲ್ಲಿ ಮುಂದೆ ಇದ್ದಾರೆ ಯಾಕೋ ಎಲ್ಲದ್ರಲ್ಲೂ ಮುಂದೆ ಇದ್ರಲ್ಲ ಇದ್ರಲ್ಲೂ ಕೂಡ ಜಾಸ್ತಿ ಯಾಕೋ ಮೇಡಮ್ ನನಗೆ ಗೊತ್ತಾಯ್ತು ನಿಮ್ಗೆ ಸೀಟ್ ಹಿಂದೆ ಇದ್ದೋಗಿದ್ರೆ ನನ್ಗೆ ಗೊತ್ತಾಯ್ತು ನಿಮ್ ಸೀಟ್ ಹಿಂದೆ ಆಗಡೆ ಗಮನಿಸ್ತೇನೆ ನಾನು ಅದಕ್ಕೆ ನೀವು ಅಂತ ಗೊತ್ತಾಯ್ತು ಅದಲ್ಲ ಸಿ ಆಕ್ಚುಲಿ ವಿಶೇಷವಾಗಿ ಏನಂತಂದ್ರೆ ನಾನು ಸುಮಾರು ರಾಜಕೀಯ ಫಂಕ್ಷನ್ ನೋಡಿದೀನಿ ಏನಂತಂದ್ರೆ ಘಟಾನುಘಟ ವ್ಯಕ್ತಿಗಳು ಲೇಟಾಗಿ ಬರ್ತಾರೆ ಏನ್ ಗೊತ್ತಾ ನಾವು ಕೊಡೋದು ಸೀಟ್ ಇಸ್ಪು ಸುತಾಮ ಸುತಾಮ ಸಾಕಷ್ಟು ಜನ ಮುಂದೆ ಬಂದು ಕೂತಿರ್ತಾರೆ ಇವ್ನ ದೊಡ್ಡ ವ್ಯಕ್ತಿ ಅದನ್ನ ಲೇಟ್ ಆಗಿ ಬರೋದು ಗೊತ್ತಾ ಇವ್ನ ಸೀಟ್ ಬಿಟ್ಕೊಡ್ತಾರ ನೋಡೋಣ ಅಂತ ಸಿ ಯಾಕೆಂತಂದ್ರೆ ಸೀಟು ಅದ್ರ ಬೆಲೆ ಡಿ ಕೆ ಸಿಕ್ಕುಮರ್ ಮಾತ್ರ ಗೊತ್ತಾಗ್ತದೆ ಎಷ್ಟು ಕಷ್ಟ ಬೀಳ್ತಾನೀಗ ಅಂತ ಅಲ್ವಾ ಆ ಸೀಟ್ ಯಾಕೆ ಕಣ್ಣನ ಬರೀ ಸೀಟ್ ಮೇಲೆ ಇದೆ ಅದಲ್ಲ ಒಂದು ಸೀಟಿನ ಮಹಿಮೆ ಎಷ್ಟಂತ ಡಿ ಕೆ ಸಿ ಮಾತ್ರ ಗೊತ್ತಾಗುತ್ತೆ ಅದರಿಂದ ದಯವಿಟ್ಟು ಎಲ್ಲ ಗಂಡರಿಗೆ ಬೇಗ ಬಂದು ಕೂತ್ಕೊಳ್ಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ ಈ ತರ ನಮ್ಮ ಎಲ್ಲ ಶಿಕ್ಷಕಗಳು ನನಗೆ ಸನ್ಮಾನ ಮಾಡ್ರು ಸಾಕಷ್ಟು ಬಾರಿ ಹೇಳ್ತಾ ಇದರ ಸನ್ಮಾನ ಮಾಡಬೇಡಿ ನನಗೆ ಸನ್ಮಾನ ಮಾಡ್ಬೇಕಂತ ಮನ್ಸಿದ್ರೆ ನಾನು ಇವತ್ತೇನು ಯಾವ ಉದ್ದೇಶದಿಂದ ಈ ಮುಳಬಾಗ ತಾಲೂಕಿಗೆ ಶಾಸಕನಾಗಿದ್ದೀನಿ ನನಗೆ ಗಿಫ್ಟ್ ಹಾಕಿ ಕೊಡ್ಬೇಕಂದ್ರೆ ನನಗೆ ಎಸ್ ಎಲ್ ಸಿ ಮಕ್ಕಳ ರಿಸಲ್ಟ್ ಕೊಡಿ ಅಂತ ಕೇಳ್ತಾ ಇದ್ದೆ ಪ್ರತಿ ಸಾರಿ ಕೂಡ ಮೀಟಿಂಗ್ ಮಾಡಿ ನಾನು ಪೋಷಕರ ಜೊತೆ ಮೀಟಿಂಗ್ ಮಾಡಿ ನಿಮ್ಮ ಜೊತೆ ಮೀಟಿಂಗ್ ಮಾಡಿ ನಿಮ್ಗೆ ಏನು ಕೊರತೆ ಇದೆ ಏನು ಹಾಕ್ಬೇಕು ಅಟ್ಲೀಸ್ಟ್ ನಮ್ಮೆಲ್ಲ ಆರೋ ತಾಲೂಕು ನನ್ನ ತಾಲೂಕ್ ನಂಬರ್ ಒನ್ ಬರ್ಬೇಕಂತ ಪ್ರತಿ ಸಾರಿ ಮೀಟಿಂಗ್ ಮಾಡ್ತಾ ಇದ್ದೆ ಸೊ ನಾನು ಒಂದೇ ಕೇಳೋದು ನೀವು ನಿಮ್ಮ ಶಾಸಕರಿಗೆ ಏನಾದರೂ ಒಂದು ಬಹುಮಾನ ಕೊಡಬೇಕು ಅಂತಿದ್ರೆ ನಮ್ಮ ಮಕ್ಕಳಲ್ಲಿ ರಿಸಲ್ಟ್ ಕೊಡೋ ಮುಖಾಂತರವಾಗಿ ನಾನು ಬಹುಮಾನ ಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ ಅದನ್ನ ಎಲ್ಲ ಪ್ರೌಢಶಾಲಾ ಶಿಕ್ಷಕರು ಕೂಡ ನಾನು ಮಂದಟ್ಟು ಮಾಡ್ಕೊತ ಇದ್ದೀನಿ ಯಾಕೆಂದ್ರೆ ನಾನು ಈಗ ತಾನೇ ಒಂದು ಎರಡು ನಿಮಿಷ ಒಬ್ರು ಗಮನಿಸ್ತೇನೆ ಯಾಕೆಂದ್ರೆ ನಮ್ಮ ಡಿ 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 ಪಿ ಅವ್ರನ್ನ ಡಿ ಡಿ ಪಿ ಅವ್ರು ಈ ಈಗ ಕನ್ನಡ ಕಲಿತಾ ಇದ್ದಾರೆ ಬಟ್ ರಿಸಲ್ಟ್ ಕೊಡೋ ಮುಖಾಂತರವಾಗಿ ಅವ್ರು ಕನ್ನಡ ಕಲಸಿ ಕನ್ನಡ ಕಲಸಿ ಅವ್ರಿಗೆಲ್ಲ ಒಂದು ನಾನು ನೋಡಿದೆ ಯಾವ ಡಿ ಡಿ ಪಿ ಕೂಡ ಅಷ್ಟೊಂದು ಇರ್ಲಿಲ್ಲ ಬಟ್ ಅವ್ರಿಗೆ ಒಂದು ಕಾಳಜಿ ಇದೆ ಏನೋ ಕೊಡಬೇಕು ಕೊಡಬೇಕಂತ ಇಂಥ ಡಿ ಡಿ ಪಿ ಅವ್ರು ಬಂದಾಗ ಖಂಡಿತ ನಾವು ಉಳಿಸ್ಕೊಳ್ತಕ್ಕಂಥ ನಮ್ಮ ಧರ್ಮ ಆಗುತ್ತದೆ ದಯವಿಟ್ಟು ಎಲ್ಲ ನನ್ನ ಪ್ರೌಢಶಾಲೆ ಶಿಕ್ಷಕರು ಕೂಡ ತನ್ನ ಮಕ್ಕಳಂತೆ ನಿಮ್ಮ ಶಾಲೆ ಮಕ್ಕಳನ್ನ ಯಾವತ್ತಿ ಕಾಣ್ತೀರಿ ಖಂಡಿತ ಆಗಲಿ ಆಟೋಮೆಟಿಕ್ ರಿಸಲ್ಟ್ ಬರುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಮನೆ ಸೋಮವಾರ ನನ್ನ ಒಂದು ಚರ್ಚೆ ಇತ್ತು ಕನ್ನಡ ಶಾಲೆ ಬಗ್ಗೆ ಚರ್ಚೆ ಇತ್ತು ಆ ಚರ್ಚೆಗೆ ನಮ್ಮ ವಿಧಿವಸರಾದ ಶಾಮಶೇಖರಪ್ಪ ಓದಾದಾಗ ನನಗೆ ಚರ್ಚೆ ಕೊಡಲಿಲ್ಲ ನಾನು ವಿಶೇಷವಾಗಿ ನನ್ನ ಎಲ್ಲ ನನ್ನ ಶಿಕ್ಷಕರ ಕೇಳ್ಕೊಳ್ಳೋದಿಷ್ಟೇ ತಮಗೆ ಗೊತ್ತಿರಲಿ ಪದೇ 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 ದಿನ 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 ಏನಾಗುತ್ತೆ ಕನ್ನಡ ಶಾಲೆಗಳೇನಾಗುತ್ತೆ ಮುಚ್ಚುವಂಥ ಪರಿಸ್ಥಿತಿ ಬರ್ತಾ ಇದ್ದಾವೆ ಆ ಮುಚ್ಚಲಿಕ್ಕೆ ಪರಿಸ್ಥಿತಿ ಯಾಕೆ ಬರ್ತಾ ಇದೆ ಒಂದೊಂದು ನಿಮ್ಮನ್ನು ಕೇಳ್ತೀನಿ ಒಂದು ಲಾಜಿಕ್ ನೀವು ಅರ್ಥ ಮಾಡ್ಕೊಂಡಿರ್ಬೋದು ನಮ್ಮ ಖಾಸಗಿ ಶಾಲೆಗಳು ಮೂರು ತಿಂಗಳು ಅಡ್ಮಿಷನ್ ಇದ್ದಂಗೆ ಎಲ್ಲ ಟೀಚರ್ಸ್ ಏನು ಮಾಡ್ತಾರೆ ಮನೆ ಮನೆಗೆ ಹೋಗಿ ಏನು ಮಾಡ್ತಾರೆ ಅಡ್ಮಿಷನ್ ಮಾಡಿಸ್ತಾರೆ ನಮ್ಮಲ್ಲಿ ಇದಕ್ಕೆ ಆಗ್ತಾ ಇಲ್ಲ ನಮ್ಮ ಶಾಲೆಗಳು ಉಳಿಬೇಕಂದ್ರೆ ನೀವು ಊರಲ್ಲಿ ಹೋಗ್ತಾ ಇಲ್ಲ ನಿಮ್ಮ ಮಕ್ಕಳನ್ನು ಶಾಲೆ ಕಲಿಸಿ ಇವತ್ತೊಬ್ಬ ನಿಮ್ಮ ಶಾಸಕರು ಕನ್ನಡ ಶಾಲೆ ಓದಿರ್ತಕ್ಕಂಥ ವ್ಯಕ್ತಿಗಳೇ ನಾವೆಲ್ಲರೂ ಕೂತಿರ್ತಕ್ಕಂಥ ಮಹಿಳೆಯರು ಕೂಡ ಕನ್ನಡ ಶಾಲೆ ಓದಿರ್ತಕ್ಕಂಥ ವ್ಯಕ್ತಿಗಳು ಇವತ್ತು ನೀವು ಹೋಗಿ ಮನೆ ಮನೆಗೆ ಏನಾರು ಅಡ್ಮಿಷನ್ ಮಾಡಿಸಿಲ್ಲ ಅಂತಂದ್ರೆ ಬಹುಶಃ ಎಂಬತ್ತಾರು ಸ್ಕೂಲ್ ಇವತ್ತು ನಮ್ಮ ಮುಳುವಾಗಲೂ ಮುಚ್ಚುವಂತ ಪರಿಸ್ಥಿತಿ ಬಂದಿದ್ದಾವೆ ದಯವಿಟ್ಟು ಇದನ್ನ ನೀವು ಫಾಲೋ ಮಾಡಲೇಬೇಕು ಯಾಕಂದ್ರೆ ಖಾಸಗಿ ಶಾಲೆಲಿರ್ತಕ್ಕಂಥ ಏನವರ ಒಂದು ಮುದುವರ್ಜಿ ನಮ್ಮ ಕನ್ನಡ ಶಾಲೆಗೆ ಕರ್ತಾ ಇಲ್ಲ ಬರ್ತಾ ಇಲ್ಲ ಏನ ಬಂದ್ರೆ ಸಾಕು ಹೋದ್ರೆ ಸಾಕು ಓದ ಪುಟ್ಟ ಓದ ಪುಟ್ಟ ನಮ್ಮ ಮಟ್ಟಕ್ಕೆ ನಾವು ಶಾಲೆ ಮಾಡಿದ್ವಿ ಅಂದ್ರೆ ಖಂಡಿತವಾಗ್ಲೂ ನಮಗೆ ಉಳಿಸ್ಕೊಳ್ಳೋಕೆ ಕಷ್ಟ ಆಗ್ತದೆ ಇಲ್ಲ ಒಬ್ಬ ಡಿ ಪಿ ಇಂದನೋ ಒಬ್ಬ ಬಿ ಇಂದನೋ ಶಾಲೆ ಉಳಿಸ್ಕೊಳಕ್ ಆಗಲ್ಲ ಪ್ರಭ ಶಿಕ್ಷಕರು ಕೂಡ ನಾವು ಶಾಲೆ ಉಳಿಸ್ಬೇಕಂತ ಮನಸ್ಸು ಬರ್ತದೆ ಕನ್ನಡಿತ ನಮ್ಮ ಕನ್ನಡ ಶಾಲೆಗೆ ನಾವು ಉಳಿಸ್ಬೇಕಂತ ಕರ್ತವ್ಯನ ನಾವು ಮಾಡ್ಬೇಕಾಗ್ತದೆ ಸೊ ಇನ್ನೊಂದು ಯಾವಾಗ ಬಂದ್ರು ಶಿಕ್ಷಕರು ಬೈತಾರೆ ಅನ್ನೋ ಪರಿಸ್ಥಿತಿಲಿ ಬೇಡ ಆದ್ರೆ ಟೈಮ್ ಟು ಟೈಮ್ ಯಾವಾಗ ನೀವು ಹೋಗ್ತೀರಿ ಟೈಮ್ ಟು ಟೈಮ್ ಯಾವಾಗ ನೀವು ಶಾಲೆ ಅಟೆಂಡ್ ಆಗ್ತೀರಿ ಬಹುಶಃ ಶಾಲೆನ ಉಳಿಸ್ತಕ್ಕಂಥ ಔದಾರವನ್ನು ನೀವು ಕಲ್ಕಂತೀರ ಅಂತ ನನಗೆ ಒಂದು ಭರವಸೆ ಇದೆ ಆ ನಂಬಿಕೆ ಇದೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಇಷ್ಟು ಅದ್ದೂರಿಯಾಗಿ ಇಷ್ಟು ವಿನೂತನವಾಗಿ ಕಾರ್ಯಕ್ರಮ ಆಯೋಜನೆ ಮಾಡ್ಕೊಟ್ಟಿದ್ದಾರೆ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಥ್ಯಾಂಕ್ಸ್ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಾನು ಹೆಚ್ಚಾಗಿ ಮಾತಾಡಬೇಕಂತ ಇದ್ದೆ ಮತ್ತು ಟೈಮ್ ಅಭಾವ ತುಂಬಾ ಕಡಿಮೆ ಇರೋದ್ರಿಂದ ನಾನೆಲ್ಲ ಶಿಕ್ಷಕರು ಕೂಡ ಒಂದು ನನ್ನ ಮನ ಕೇಳ್ತೀನಿ ಯಾಕೆಂದ್ರೆ ನೀವು ದೇವ್ರುಗಳಿದ್ದಂಗೆ ನೀವು ದೇವಸ್ಥಾನ ದೇವ್ರುಗಳಿದ್ದಂಗೆ ಬಹುಶಃ ದೇವರು ತಪ್ಪು ಮಾಡಿರ್ತಕ್ಕಂಥ ವಿಧಿ ಯಾವತ್ತು ಪ್ರಪಂಚದಲ್ಲಿ ಕಂಡಿಲ್ಲ ಬಟ್ ಯಾವುದೇ ವಿಚಾರದಲ್ಲೂ ಎಂತ ವಿಚಾರದಲ್ಲೂ ಬಂದ್ರು ನೀವು ತಪ್ಪು ಮಾಡಕ್ಕೆ ಹೋಗಬೇಡಿ ನಾನು ಪ್ರತಿ ಸಾರಿ ಕೂಡ ಒಂದು ನೆಲಗೊಳಿತಾ ಇರ್ತೀನಿ ನಮ್ಮಲ್ಲಿ ರಾಜಕೀಯ ರಾಜಕೀಯ ವಿಷ ಬೀಜ ಬಿತ್ತದ್ ಬೇಡ ನಾವೆಲ್ಲ ಶಿಕ್ಷಕರು ನೀವು ಇಷ್ಟೋ ಜನ ಹುಟ್ಟಾಗಿರ್ತಕ್ಕಂಥ ಪ್ರತಿಭೆಗಳು ಕರ್ನಾಟಕ ರಾಜ್ಯದಲ್ಲಿ ಭಾರತ ದೇಶದಲ್ಲಿ ಇವತ್ತು ನಾಯಕರಾಗಿದ್ದಾರೆ ಇವತ್ತು ಒಳ್ಳೆ ಒಳ್ಳೆ ನಾಯಕರನ್ನ ಹುಟ್ಟೋಗ್ತಕ್ಕಂಥ ಕೆಲಸ ಇವತ್ತು ನಮ್ಮ ಟೀಚರ್ಸ್ ಮಾಡ್ಲಿ ಪ್ರಾಧ್ಯಾಪಕರು ಮಾಡ್ಲಿ ಇವತ್ತಿನ ಭವಿಷ್ಯದ ಮಕ್ಕಳೇ ಮುಂದಿನ ನಾಯಕರು ಒಳ್ಳೆ ಒಳ್ಳೆ ರಾಜಕೀಯ ರಂಗದಲ್ಲಿ ಉದ್ಯಮ ರಂಗದಲ್ಲಿ ಶಿಕ್ಷಕದಲ್ಲಿ ಒಳ್ಳೆ ಒಳ್ಳೆ ನಾಯಕರು ಉದ್ಬೋಧ ಆಗ್ಲಿ ಅಂತ ಹೇಳ್ತಾ ಆ ಕೃತಜ್ಞತೆ ಆ ಒಂದು ಕೌಶಲ್ಯ ಆ ಒಂದು ನಿಮ್ಮ ಏನು ಸಾಹಿತ್ಯ ಎಲ್ಲ ಕೂಡ ನಿಮ್ಮಲ್ಲಿ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿ ನನಗೆ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದ ಎಲ್ಲ ನನ್ನ ಶಿಕ್ಷಕರುಗೂ ಹಾಗೂ ಎಲ್ಲ ಪುಟಾಣಿ ಮಕ್ಕಳಿಗೂ ಮಾಧ್ಯಮಿಕರಿಗೂ ವೇದಿಕೆ ಮಾಡಿರ್ತಕ್ಕಂಥ ಎಲ್ಲ ನಾಯಕರಿಗೂ ಒಂದ್ಸಲ ನಾನು ಮಾತು ಮುಗಿಸ್ತದೆ ಎಲ್ಲರಿಗೂ ಒಳ್ಳೇದಾಗ